ಶಿರಾ ನಗರದ ಐ ಬಿ ವೃತ್ತದಲ್ಲಿ ಜಿಲ್ಲಾ ಹಾಗೂ ಮಂಡಲ ಹಂತದ ಎಲ್ಲ ಪದಾಧಿಕಾರಿಗಳು, ಹೋಬಳಿ ಪ್ರಮುಖರು, ಶಕ್ತಿ ಕೇಂದ್ರ ಪ್ರಮುಖರು, ಬೂತ್ ಅಧ್ಯಕ್ಷರುಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು ಸೇರಿ ಕಾರ್ಗಿಲ್ ವಿಜಯ ದಿವಸ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಗೆ ಅಧ್ಯಕ್ಷರಾದ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು ಹಾಗೂ ಭಾರತೀಯ ಜನತಾ ಪಾರ್ಟಿ ಸದಸ್ಯರು ಉಪಸ್ಥಿತರಿದ್ದರು.
ಬಿಹಾರಿ ವಾಜಪೇಯಿಜಿಯವರ ದಿಟ್ಟ ನಿಲುವಿನಿಂದ ಅಂದು ಏನು ಕಾರ್ಗಿಲಲ್ಲಿ ಪಾಕಿಸ್ತಾನದ ನುಸುಳು ಸೈನಿಕರು ಮತ್ತು ಭಯೋತ್ಪಾದಕರು ಭಾರತೀಯ ಪ್ರದೇಶದ ಒಳಗೆ ನುಸುಳಿದಾಗ ಅಂತ ಒಂದು ಕಾರ್ಗಿಲ್ ಬೆಟ್ಟದ ಸ್ಥಳದಲ್ಲಿ ಅಲ್ಲಿನ ಪಾಕಿಸ್ತಾನ ಸೈನಿಕರನ್ನ ಒಡೆದು ಓಡಿಸಿ ಸಾವಿರಾರ ಸಾವಿರಾರು ವೀರ ಯೋಧರು ಪ್ರಾಣ ಕೊಟ್ಟು ಭಾರತದ ಮಾತೃಭೂಮಿ ಉಳಿಸಿ ಆ ಕಾರ್ಗಿಲ್ ಸ್ಥಳದಲ್ಲಿ ತನ್ನ ಉಸಿರನ್ನ ಅಲ್ಲೇ ಬದಿಗೊಟ್ಟು ಭಾರತೀಯ ಧ್ವಜವನ್ನ ಕೈಬಿಡದೆ ಭಾರತದ ಭೂ ಪ್ರದೇಶದ ಒಂದಿಂಚು ಭೂಮಿನೂ ಸಹ ಯಾರು ಸಹ ಆಕ್ರಮಣ ಮಾಡೋಕ್ಕಾಗಲ್ಲ ಅಂತ ನಮ್ಮ ವೀರ ಸೈನಿಕರು ಅಂದು ಮೆಸೇಜ್ ಕೊಟ್ಟಿದ್ರು.
ಇಷ್ಟೇನು ಫ್ಲಾಗ್ ಇರೋದು?
ಆ ಇದಕ್ಕೋಸ್ಕರ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯೋತ್ಸವ ಅಂದಿನಿಂದ ಇಂದಿನವರೆಗೂ ಮಾಡ್ತಾ ಇದ್ದೀವಿ. ಇವತ್ತು ಶಿರಾ ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಸಂಘಟನಾ ಜಿಲ್ಲೆ ವತಿಯಿಂದ ಕಾರ್ಗಿಲ್ ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಈ ವಿಜಯೋತ್ಸವದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಚಿದಾನಂದ ಎಂ ಗೌಡ್ರು ಈ ಒಂದು ಕಾರ್ಗಿಲ್ ವಿಜಯೋತ್ಸವದ ಕುರಿತು ಮಾತಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೇನೆ.
ನಟರಾಜ್ ಬರ್ತೀನಿ, ಪಟ್ನಾಯಕ್ನಲ್ಲಿಗೆ ಬರ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇ ತಿಂಗಳಿಂದ ಜುಲೈವರೆಗೆ ನಡೆದಂಥ ಪಾಕಿಸ್ತಾನ ಏನು ಭಾರತ ದೇಶವನ್ನು ಆ ಲಡಾಖ್ನ ಕಾರ್ಗಿಲ್ ಅನ್ನೋ ಪ್ರದೇಶದಲ್ಲಿ ಜಿಲ್ಲೆನಲ್ಲಿ ಸುಮಾರು ಇನ್ನೂರು ಕಿಲೋಮೀಟ್ರಷ್ಟು ದೂರವನ್ನು ಆಕ್ರಮಿಸಿಕೊಂಡು ನಮ್ಮ ದೇಶದ ಒಳಗಡೆ ಪಾಕಿಸ್ತಾನದ ಸೈನಿಕರು ನುಗ್ಗಿ ಸುಮಾರು ಇನ್ನೂರು ಕಿಲೋಮೀಟರ್ಗೂ ಹೆಚ್ಚು ಭಾರತ ದೇಶದ ಭೂಪ್ರದೇಶವನ್ನು ಆಕ್ರಮಿಸಿಕೊಂಡಂಥ ಸಂದರ್ಭದಲ್ಲಿ ಅಂದಿನ ಪ್ರಧಾನಿಗಳಾದಂಥ ವಾಜಪೇಯಿಯವರು ಏನೊಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಯಾವ ಒಂದು ಶಾಂತಿ ಒಪ್ಪಂದವನ್ನು ಪಾಕಿಸ್ತಾನ ಉಲ್ಲಂಘಿಸಿ ನಮ್ಮ ದೇಶದೊಳಗಡೆ ಅತಿಕ್ರಮ ಪ್ರವೇಶ ಮಾಡಿ ನಮ್ಮ ದೇಶದ ಭೂಭಾಗವನ್ನು ಆಕ್ರಮಿಸಿಕೊಂಡಿತ್ತು. ಆ ಸಂದರ್ಭದಲ್ಲಿ ನಡೆದಂಥ ಯುದ್ಧವನ್ನು ನಾವು ಕಾರ್ಗಿಲ್ ಯುದ್ಧ ಅಂತ ಕರಿತೀವಿ. ಇಪ್ಪತ್ತೈದು ವರ್ಷ ಆಗಿ ಈಗ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ ಏನು ನಮ್ಮ ವೀರ ಯೋಧರು ಹುತಾತ್ಮರಾದರು, ಸುಮಾರು ದೇಶ ರಕ್ಷಣೆಗಾಗಿ, ನಮಗೆಲ್ಲ ರಕ್ಷಣೆ ಕೊಡೋ ಕಾರಣಕ್ಕಾಗಿ ಸುಮಾರು ಐನೂರ ಎಂಬತ್ನಾಲ್ಕಕ್ಕೂ ಹೆಚ್ಚು ಯೋಧರು ಹುತಾತ್ಮರಾದರು. ಇಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶ ಆ ಹುತಾತ್ಮ ಯೋಧರಿಗೆ ಒಂದು ಅವರ ಹುತಾತ್ಮ ಯೋಧರ ಕುಟುಂಬಗಳಿಗೆ, ಅವರ ಯೋಧರಿಗೆ ಒಂದು ಧನ್ಯವಾದವನ್ನು ಮತ್ತು ಒಂದು ಕೃತಜ್ಞತೆಗಳನ್ನು ಸಲ್ಲಿಸುವಂಥ ಕೆಲಸ ಇವತ್ತು ಇಡೀ ದೇಶದಾದ್ಯಂತ ಕಾರ್ಗಿಲ್ ವಿಜಯೋತ್ಸವ ಅನ್ನೋ ಒಂದು ರೀತಿಯಲ್ಲಿ ನಡೀತಾ ಇದೆ, ಆ ಒಂದು ಹೆಸರಿನಲ್ಲಿ. ಇಂಥ ಸಂದರ್ಭದಲ್ಲಿ ಏನು ಪಾಕಿಸ್ತಾನ ನಮ್ಮ ನೆರೆ ರಾಷ್ಟ್ರ ಪದೇ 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 ನಮ್ಮನ್ನು ಕೆಣಕುವಂಥ ಕೆಲಸ ಮಾಡ್ತಾ ಇದೆ. ನಮ್ಮ ದೇಶದ ಮೇಲೆ ವಿನಾಕಾರಣ ನಡೀತಾ ಇದೆ. ಪ್ರತಿ ಬಾರಿ ನಮ್ಮನ್ನು ಕೆಣಕಾಗಿ ಬಂದಾಗಲೂ ಕೂಡ ಅವರು ಸೋತು ಮಣ್ಣುಮುಕ್ಕಿ ಹೋಗ್ತಾ ಇದ್ದಾರೆ. ಆದರೂ ಕೂಡ ಬುದ್ಧ ಬುದ್ಧಿ ಕಲಿಯದ ಪಾಕಿಸ್ತಾನ ಇವತ್ತು ಬಹಳ ಸ್ಪಷ್ಟವಾಗಿ ನಮ್ಮ ಸರ್ಕಾರಗಳು, ಅದು ವಾಜಪೇಯಿಜಿಯವರ ಸರ್ಕಾರ ಇರ್ಬೋದು, ಈಗ ನಮ್ಮ ನರೇಂದ್ರ ಮೋದಿಜಿಯವರ ಸರ್ಕಾರ, ಮೊನ್ನೆ ನಡೆದಂಥ ಪಹಲ್ಗಾಮ್ನಲ್ಲಿ ಏನು ಮತ್ತೆ ಭಯೋತ್ಪಾದಕರು ಬಂದು ನಮ್ಮ ಮೇಲೆ, ನಮ್ಮ ದೇಶದ ಅಮಾಯಕ ಪ್ರಜೆಗಳ ಮೇಲೆ ಒಂದು ಗುಂಡನ್ನು ಆರಿಸಿ ಸಾಯಿಸಿದ್ರು. ಆಗಲೂ ಕೂಡ ತಕ್ಕ ಉತ್ತರವನ್ನು ಕೊಡುವಂಥದ್ದಾಗಿದೆ. ಪಾಕಿಸ್ತಾನಕ್ಕೆ ನಮ್ಮ ದೇಶ ಸ್ಪಷ್ಟವಾದ ಸಂದೇಶ ನೀಡಿದೆ, ಮತ್ತೆ ಯಾವತ್ತಾದರೂ ನಮ್ಮನ್ನು ಕೆಣಕಿದ್ರೆ ಮುಂದೆ ಖಂಡಿತ ನೀವು ಯಾರು ಕೂಡ ಪಾಕಿಸ್ತಾನ ಒಂದು ದೇಶ ಭೂಮಿ ಮೇಲೆ, ಈ ಭೂಪಟದ ಮೇಲೆ ಇರೋದಕ್ಕೆ ಅವಕಾಶ ಇಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ನಮ್ಮ ಸರ್ಕಾರಗಳು, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಕೇಂದ್ರದಲ್ಲಿ ಸರ್ಕಾರ ನಡೆಸಿರ್ತಕ್ಕಂಥ ಮೋದಿಜಿಯವರು ಈಗಾಗಲೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಈ ದೇಶದ ಪ್ರಜೆಗಳಾಗಿ ಆ ಹುತಾತ್ಮ ವೀರ ಯೋಧರಿಗೆ ಒಂದು ನಮನವನ್ನು ಸಲ್ಲಿಸಬೇಕು, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೇಳ ಹೇಳಬೇಕು. ಅದರ ಜೊತೆಗೆ ಆ ಕುಟುಂಬಗಳ ಜೊತೆ ನಾವಿದ್ದೇವೆ, ದೇಶ ನಿಲ್ಲುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಆ ವೀರ ಯೋಧರಿಗೆ, ಅವರ ಕುಟುಂಬಗಳಿಗೆ ಒಳ್ಳೆಯದಾಗಲಿ, ಆ ವೀರ ಯೋಧರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ದೇಶ ನಿಮ್ಮ ತ್ಯಾಗ ಬಲಿದಾನವನ್ನು ಯಾವತ್ತೂ ಕೂಡ ಮರೆಯಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹದಿಮೂರು ಕೆಜಿ ಸಣ್ಣ ಆಗಿ ಥೈರಾಯ್ಡ್, ಹೈ ಥೈರಾಯ್ಡ್ ಇದ್ದನ್ನ ಕಂಟ್ರೋಲ್ ತಗೊಂಬಂದು ಪಿ ಸಿ ಓಡಿ ಇದ್ದು ಪೀರಿಯಡ್ಸ್ ಕರೆಕ್ಟ್ ಆಗದೆ ಇದನ್ನ ನಾರ್ಮಲ್ ಮಾಡ್ಕೊಂಡಿರುವಂತಹ ಇವತ್ತಿನ ನಮ್ಮ ಕ್ಲೈಂಟ್ ಯಾರು ಅಂತ ಕೇಳ್ತೀರಾ? ಬನ್ನಿ ಅವರನ್ನೇ ಮಾತಾಡ್ಸೋಣ.
ಲೈಫಲ್ಲಿ ನಾನು ಸಣ್ಣ ಆಗೋದೇ ಇಲ್ಲ ಅನ್ಕೊಂಡಿದ್ದೆ. ನಾನು ಹದಿಮೂರು ಕೆಜಿ ಸಣ್ಣ ಆಗಿದ್ದೀನಿ. ನಾನು ಫುಲ್ ಕಂಪಲ್ಸರಿ ಏನು ಡಯಟ್ ಮಾಡ್ತಾ ಇಲ್ಲ ನಾನು. ನಾನು ಫುಲ್ ಕಂಪ್ಲೀಟ್ ಆಗಿ ಮಾಡಿದ್ದೆ ಅಂದ್ರೆ ಇಷ್ಟೊತ್ತಿಗೆ ಟ್ವೆಂಟಿ ಕೆಜಿ ವೆಯ್ಟ್ ಲಾಸ್ ಆಗ್ತಿದೆ ಅನ್ನೋ ತಂದಿತ್ತು. ನಂಗೆ ಥೈರಾಯ್ಡ್ ತುಂಬಾ ಹೈ ಲೆವೆಲ್ ಅಲ್ಲಿ ಇತ್ತು. ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡ್, ಏನ್ ಮಾಡೋದು, ಡೈಲಿ ಮಾತ್ರೆ ತಗೊಳ್ತಾ ಇದ್ದೆ. ಬಟ್ ಇವಾಗ ನಾನು ಮಾತ್ರೆ ತಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದ್ರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ. ಕೋಪ ಬರಲ್ಲ, ಮೇನಾಗಿ ಕೋಪ ಬರಲ್ಲ. ಥೈರಾಯ್ಡ್ ಇದ್ದವ್ರಿಗೆ ಕೋಪ ಜಾಸ್ತಿ. ಬಟ್ ನನ್ಗೆ ಇವಾಗ ಕೋಪ ಸಖತ್ ಕಂಟ್ರೋಲ್ ಆಗಿದೆ. ಹೆಲ್ತ್ ಇಶ್ಯೂಸ್ ತುಂಬಾ ಅಂದ್ರೆ ತುಂಬಾ ಮೈ ಹಗ್ರ ಆಗಿದೆ.
ಕೆಲಸ ಮಾಡೋಕೆ ಎನರ್ಜಿ ಇದೆ. ಮಗು ನೋಡ್ಕೊಳಕ್ಕೆ ಆಗ್ತಾ ಇದ್ದಿಲ್ಲ ನನ್ನ ಕೈಲಿ, ತುಂಬಾ ಸುಸ್ತಾಗೋದು, ಮಲ್ಕೊಳ್ತಾ ಇದ್ದೆ. ಸೈಡ್ ಎಫೆಕ್ಟ್ಸ್ ಮಾತ್ರ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ನೂ ಫೇಸಲ್ಲಿ ಗ್ಲೋ ಬಂದಿದೆ ನನಗೆ. ಮೊದಲಿನ ಫೇಸ್ಗೂ ಇವಾಗಿನ ಫೇಸ್ಗೂ ಸಖತ್ ಡಿಫ್ರೆನ್ಸ್ ಇದೆ.
ಸೊ ಅನುಷಾ ಅಲ್ವಾ?
ಹೌದು, ನಮ್ದು ಚಿಕ್ಕನಾಯಕನಹಳ್ಳಿ, ಬೆಂಗಳೂರಲ್ಲಿ ಇರ್ತೀವಿ.
ಯಾವ ಊರು? ಚಿಕ್ಕನಾಯಕನಹಳ್ಳಿ, ಬೆಂಗಳೂರಿನಲ್ಲಿ ಇರ್ತೀರಾ? ಮಿನಿ ಸ್ಲಿಮ್ ಜೊತೆ ಸ್ವಲ್ಪ ಡಯಟ್ ಮಾಡೋದು ವೆರಿ ಇಂಪಾರ್ಟೆಂಟ್.
ವೆರಿ ಹೌದು, ತಗೊಂಡಾಗಿಂದ ತುಂಬ ಲೈಟಾಗಿ ಫೀಲ್ ಮಾಡ್ತೀನಿ, ತುಂಬ ಕೆಲಸ ಮಾಡ್ತೀನಿ. ನಂಗೆ ತುಂಬ ಹೆಲ್ತಿಗಂತೂ ತುಂಬಾ ತುಂಬ ಒಳ್ಳೇದು, ಎಲ್ಲರೂ ತೊಗೊಳ್ಬೋದು. ಇನ್ನು ನನ್ನ ಫ್ರೆಂಡ್ಸಿಗೆ ಒಂದು ಇಬ್ಬರು ಮೂರು ಜನಕ್ಕೆ ಹೇಳಿದ್ದೀನಿ ಇದನ್ನ.
ಸೊ ಥೈರಾಯ್ಡ್ ಮತ್ತೆ ಪಿ ಸಿ ಓ ಬಗ್ಗೆ ನಮ್ಮ ಆಡಿಯನ್ಸ್ಗೆ.
ನಂಗೆ ಥೈರಾಯ್ಡ್ ತುಂಬ ಹೈ ಲೆವೆಲಲ್ಲಿ ಇತ್ತು. ಏನು ಮಾಡೋದಪ್ಪ ಅಂತ ಟೆನ್ಷನ್ ಐತೆ, ಲೈಫ್ ಟೈಮ್ ಹಿಂಗೆ ಇದ್ಬಿಡೋದ ಈ ಥೈರಾಯ್ಡು, ಏನು ಮಾಡೋದು? ಡೈಲಿ ಮಾತ್ರೆ ತೊಗೊಳ್ತಾ ಇದ್ದೆ, ಬಟ್ ಇವಾಗ ನಾನು ಮಾತ್ರೆ ತೊಗೊಳ್ದೆ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ಮಂತ್ ತ್ರೀ ಮಂತ್ಸ್ ಹಿಂಗೆ ಆಗ್ತಾನೆ ಇದ್ದಿದ್ದಿಲ್ಲ. ನಂಗೆ ಬೇಬಿ ಪ್ಲ್ಯಾನಿಂಗು ತುಂಬ ಕಷ್ಟ ಆಯ್ತು ನನಗೆ ಮೊದಲು. ಇವಾಗೆಲ್ಲ ಪರವಾಗಿಲ್ಲ, ಕರೆಕ್ಟಾಗಿ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ವೆಯ್ಟ್ ಲಾಸು ಮಾಡ್ಬೋದು, ಹೆಲ್ತು ಸರಿ ಮಾಡ್ಕೋಬೋದು, ಫೇಸ್ ಗ್ಲೋನು ಆಗುತ್ತೆ.
ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗುತ್ತೆ ನಿಮ್ಗೆ. ಓಕೆ,
ಮೇನಾಗಿ ಕಾರ್ಬ್ಸು, ಶುಗರ್ಸು, ಸ್ವಲ್ಪ ಜಂಕ್ಸ್ ಫುಡ್ಡಿಂದ ಅವಾಯ್ಡ್ ಆಗಿರಬೇಕು. ಬಜೆಟ್ ಫ್ರೆಂಡ್ಲಿ ಇದೆ.
ಹೌದು. ಸಿ ಹೆಂಗೆ ಅಂದ್ರೆ ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ ನಮ್ದು ಒಂದ್ ಕೆಜಿ ಡಬ್ಬಕ್ಕೆ ಆಲ್ಮೋಸ್ಟ್ ಒಂದ್ ತಿಂಗಳು ಬರುತ್ತೆ.
ನಾನು ಮುಂಚೆ ಹೌದೌದು.
ಎಲ್ಲೆಲ್ಲೋ ಹೋಗಿ ಖರ್ಚು ಮಾಡ್ತೀವಿ ನಾವ್, ಆಕ್ಚುಲಿ ಏನೇನೋ ಮೇಲೆ ಖರ್ಚು ಮಾಡ್ತೀವಿ. ನನ್ ಹೆಲ್ತ್ ಮೇಲೆ ಹಾಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೋಡಿದ್ರಲ್ಲ, ಒಬ್ರಲ್ಲ ಇಬ್ರಲ್ಲ ಸಾವಿರಾರು ಮಂದಿ ಜೀನಿ ಸ್ಲಿಮ್ ನ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ಯಾಕ್ ತಡ, ನೀವು ಜೀನಿ ಸ್ಲಿಮ್ ನ ತಗೊಳ್ಳಿ, ಸಣ್ಣ ಆಗಿ ಹೆಲ್ದಿಯಾಗಿ. ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಪರ್ಸ್ನಲಿ ನಾನೇ ಬರ್ತೀನಿ.